ಮಾಡಿದೀರಾ? ಎಲ್ಲ ತುಂಬಾ ಚಿಕ್ಕ ಮಕ್ಳು ಇದ್ದೀರಾ ನೀವು. ಈ ಹಾಡುಗಳು ಇಷ್ಟ ಆಗ್ತಿದ್ಯಾ? ಮತ್ತೆ ಈ ಕಡೆ ಹುಡುಗರೇ ಕೊಂದು ಬಂದು ಅಲ್ಲಿದ್ದೀರಾ, ಒಂದ್ ಸ್ವಲ್ಪ ಜೋರ ಚಪ್ಪಾಳೆ ಕೊಡ್ಬೋದಲ್ಲ ಈ ಕಡೆ. ಏನ್ ಸ್ಪೆಷಲ್ ಇವತ್ತು ಮಧ್ಯಾಹ್ನ? ಏನ್ ತಿಂದ್ರಿ ಮಧ್ಯಾಹ್ನ? ಮರ್ತೋಗ್ಬಿಟ್ಟಿದ್ದೀರಾ? ಓಕೆ, ಪರವಾಗಿಲ್ಲ. ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿ ನಿಮ್ಮ ಮುಂದೆ ಹಾಡೋದಕ್ಕೆ ಅವಕಾಶನ ಮಾಡಿಕೊಟ್ಟಿರುವಂತಹ ನಮ್ಮ ಕನ್ನಡ ಜಾನಪದ ಪರಿಷತ್ತಿಗೆ ನಾನು ಅನಂತ ಅನಂತ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಅದ್ರ ಜೊತೆಯಲ್ಲಿ ನಮ್ಮ ನಮನ ಚಂದ್ರ ಸರ್ ಅವರು ಕೂಡ ಧನ್ಯವಾದನ ಅರ್ಪಿಸ್ತಾ ಇದ್ದೇನೆ. ಈಗ ಮಾತಾಡಿದ್ರಲ್ಲ ಎಸ್ ಬಾಲಾಜಿ ಸರ್ ಅವರು, ಸುಮಾರು ಹತ್ತು ವರ್ಷಗಳಿಂದ ಕೂಡ ಅವರ ಒಡನಾಟ ಇದೆ. ತುಂಬಾ ಅದ್ಭುತವಾದಂತಹ ಸಂಘಟಕರು. ನೀವು ಮುಂದೆ ಬರ್ತಾ ಬರ್ತಾ ಅವರ ಪರಿಚಯ ನಿಮಗೂ ಆಗುತ್ತೆ. ಬೆಳೀತಾ ಬೆಳೀತಾ ಯಾರ್ಯಾರು ಯುವಕರಿದ್ದಾರೋ ಅಂತ ಒಳ್ಳೊಳ್ಳೆ ಯುವಕರನ್ನ ಒಟ್ಟುಗೂಡಿಸಿ ಜನಪದಕ್ಕೆ ಕರೆತರುವಂತಹ ಬಹುದೊಡ್ಡ ಕೆಲಸವನ್ನ ಮಾಡ್ತಾ ಇದ್ದಾರೆ. ಒಂದ್ಸತಿ ಜೋರಾದ ಚಪ್ಪಾಳೆ ಕೊಡೋಣ ಬಾಲಾಜಿ ಸರ್ ಅವರಿಗೆ. ಹಾಗೆ ಆಗ್ಲಿಂದ ಹೇಳ್ತಾ ಇದ್ದಾರೆ, ದುಬೈಗೆ ಹೋಗಿ ಹಾಡು ಬಂದ್ವಿ, ದುಬೈಗೆ ಹೋಗಿ ಹಾಡು ಬಂದ್ವಿ ಅಂತ. ನಮ್ಮನ್ನೆಲ್ಲರನ್ನು ಕೂಡ ಸುಮಾರು ಮೂವತ್ತೆರಡು ಜನ ಕಲಾವಿದರನ್ನ ದುಬೈಗೆ ಕರ್ಕೊಂಡಂತಹ ಕೀರ್ತಿ ಕೆ ನಾಗರಾಜ್ ಸರ್ ಅವರಿದ್ದಾರೆ. ಅವ್ರಿಗೂ ಒಂದ್ಸರಿ ಜೋರಾದ ಚಪ್ಪಾಳೆ ಕೊಡೋಣ. ಅವರ ಒಂದು ನೇತೃತ್ವದಲ್ಲಿ ನಾವೆಲ್ಲ ಹೋಗಿ ಬಂದ್ವಿ. ತುಂಬಾ ಅದ್ಭುತವಾದಂತಹ ಸಂಘಟಕರೆಲ್ಲರೂ ಕೂಡ ವೇದಿಕೆ ಮೇಲೆ ಇದ್ದಾರೆ. ಅವರಿಗೆ ಧನ್ಯವಾದ ಅರ್ಪಿಸ್ತಾ ಹೆಚ್ಚು ಮಾತನಾಡೋದಕ್ಕಿಂತ ಒಂದು ಗೀತೆಯನ್ನ, ಮೂಲ ಜಾನಪದ ಗೀತೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ನಮ್ಮ ಜನಪದರು ಎಲ್ಲ ದೇವರುಗಳ ಮೇಲೆ ಕೂಡ ಹಾಡುಗಳನ್ನ ಬರೆದಿದ್ದಾರೆ, ಹಾಡುಗಳನ್ನ ಕಟ್ಟಿದ್ದಾರೆ. ಅಂತ ಒಂದು ಮೂಲ ಜಾನಪದ ಗೀತೆ, ಮೂಲೋಕದಯ್ಯ ದೇವಾನೇಸಯ್ಯ ಸೋಲಿಸಬೇಡ ಗೆಲ್ಲಿಸಯ್ಯ. ಎಷ್ಟು ದಿನ ಇದೆ ಇನ್ನು ಎಕ್ಸಾಮ್ಸ್ ನಿಮ್ಗೆಲ್ಲ? ಎಕ್ಸಾಮ್ಸ್ ಮುಗೀತಾ? ಎಷ್ಟು ದಿನ ಇದೆ ಇನ್ನ? Seven days, seven months? Seven days. ಎಲ್ಲ ಚೆನ್ನಾಗಿ ಓದಿದ್ದೀರಾ? ಪಾಸ್ ಆಗ್ತೀರಾ? ಎಲ್ಲರೂ ಪಾಸ್ ಆಗ್ಲಿ ಅಂತ ಈ ಹಾಡುಗಳ ಮುಖಾಂತರ ಕೂಡ ನಾವು ಆಶೀರ್ವಾದವನ್ನ ಕೇಳೋಣ ದೇವರಲ್ಲಿ ಅಂತ ಹೇಳ್ತಾ ಈ ಗೀತೆಯನ್ನು ಈಗ ಪ್ರಸ್ತುತಪಡಿಸ್ತಾ ಇದ್ದೇನೆ. ಮೂಲೋಕದಯ್ಯ ದೇವಾನೇಸಯ್ಯ ಸೋಲಿಸ ಬ್ಯಾಡ ಗೆಲ್ಲಿಸಯ್ಯ, ಸೋಲಿಸ ಬ್ಯಾಡ ಗೆಲ್ಲಿಸಯ್ಯ, ಸೋಲಿಸ ಬ್ಯಾಡ ಗೆಲ್ಲಿಸಯ್ಯ. ಓ ಓ ಮೂಲೋಕದಯ್ಯ ದೇವಾನೇಸಯ್ಯ, ಮೂಲೋಕದಯ್ಯ ದೇವಾನೇಸಯ್ಯ, ಸೋಲಿಸ ಬ್ಯಾಡ ಗೆಲ್ಲಿಸಯ್ಯ, ಸೋಲಿಸ ಬ್ಯಾಡ ಗೆಲ್ಲಿಸಯ್ಯ, ಸೋಲಿಸ ಬ್ಯಾಡ ಗೆಲ್ಲಿಸಯ್ಯ.
ಲೋಕದಯ್ಯ ದೇವಾನೇ ಸಯ್ಯ, ಮೂಲೋಕದಯ್ಯ ದೇವಾನೇ ಸಯ್ಯ, ಸೋಲಿಸ ಬ್ಯಾಡ ಗೆಲಿಸಯ್ಯ, ಸೋಲಿಸ ಬ್ಯಾಡ ಗೆಲಿಸಯ್ಯ, ಸೋಲಿಸ ಬ್ಯಾಡ ಗೆಲಿಸಯ್ಯ. ಮೂಡ್ಲ ಮುತ್ತಿನ ಗಿರಿಯು ಪಡುಲ ಚಿನ್ನದ ಗಿರಿಯು, ಮೂಡ್ಲ ಮುತ್ತಿನ ಗಿರಿಯು ಪಡುಲ ಚಿನ್ನದ ಗಿರಿಯು, ಸೋಲಿಗರ ಸೀಮೆ ಸಿರಿಹಾರಿ, ಸೋಲಿಗರ ಸೀಮೆ ಸಿರಿಹಾರಿ ತಿಮ್ಮಪ್ಪ, ಸೋಲಿಸ ಬ್ಯಾಡ ಗೆಲಿಸಯ್ಯ, ಸೋಲಿಸ ಬ್ಯಾಡ ಗೆಲಿಸಯ್ಯ. ಮೂಲೋಕದಯ್ಯ ದೇವಾನೇ ಸಯ್ಯ, ಮೂಲೋಕದಯ್ಯ ದೇವಾನೇ ಸಯ್ಯ, ಸೋಲಿಸ ಬ್ಯಾಡ ಗೆಲಿಸಯ್ಯ, ಸೋಲಿಸ ಬ್ಯಾಡ ಗೆಲಿಸಯ್ಯ,
ಸೋಲಿಸ ಬ್ಯಾಡ ಗೆಲಿಸಯ್ಯ.
ಬೆಟ್ಟ ಬೆಟ್ಟದ ಮೇಲೆ ಬಿಳಿ ಕುದುರೆ ಏರೋನೆ,
ಬೆಟ್ಟ ಬೆಟ್ಟದ ಮೇಲೆ ಬಿಳಿ ಕುದುರೆ ಏರೋನೆ,
ಉದ್ದಂಡ ಜಗದೊಡೆಯ ಬಿಳಿಗಿರಿ, ಉದ್ದಂಡ ಜಗದೊಡೆಯ ಬಿಳಿಗಿರಿ ರಂಗಯ್ಯ, ಸೋಲಿಸ ಬ್ಯಾಡ ಗೆಲಿಸಯ್ಯ, ಸೋಲಿಸ ಬ್ಯಾಡ ಗೆಲಿಸಯ್ಯ. ಮೂಲೋಕದಯ್ಯ ದೇವಾನೇ ಸಯ್ಯ, ಮೂಲೋಕದಯ್ಯ ದೇವಾನೇ ಸಯ್ಯ, ಸೋಲಿಸ ಬ್ಯಾಡ ಗೆಲಿಸಯ್ಯ, ಸೋಲಿಸ ಬ್ಯಾಡ ಗೆಲಿಸಯ್ಯ, ಸೋಲಿಸ ಬ್ಯಾಡ ಗೆಲಿಸಯ್ಯ. ಚಿನ್ನದ ಗುಡಿಯೋನೆ ಮುತ್ತಿನ ರಥದೋನೆ,
ಚಿನ್ನದ ಗುಡಿಯೋನೆ ಮುತ್ತಿನ ರಥದೋನೆ,
ಗಂಡುಲಿಯ ಮೇಲೆ ಮೆರೆಯೋನೆ, ಗಂಡುಲಿಯ ಮೇಲೆ ಮೆರೆಯೋನೆ ಮಾದಪ್ಪ, ಸೋಲಿಸ ಬ್ಯಾಡ ಗೆಲಿಸಯ್ಯ, ಸೋಲಿಸ ಬ್ಯಾಡ ಗೆಲಿಸಯ್ಯ. ಮೂಲೋಕದಯ್ಯ ದೇವಾನೇ ಸಯ್ಯ, ಮೂಲೋಕದಯ್ಯ ದೇವಾನೇ ಸಯ್ಯ, ಸೋಲಿಸ ಬ್ಯಾಡ ಗೆಲಿಸಯ್ಯ, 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 ಸೋಲಿಸ ಬ್ಯಾಡ ಗೆಲಿಸಯ್ಯ.